ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. Good evening everybody. For the very first time ಯಾರೆಲ್ಲ ನಮ್ಮ ವಾಹಿನಿನ ನೋಡ್ತಾ ಇದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಬ್ಯಾಚುಲರ್ ಆಫ್ ಎಜುಕೇಷನ್ B.Ed ಅಂತ ಹೇಳ್ತೀವಿ. ಈ ಒಂದು ವರ್ಷದ B.Ed ಕೋರ್ಸ್ಗೆ ಯಾರೆಲ್ಲ ಅರ್ಹತೆಯನ್ನು ಪಡ್ಕೋತಾರೆ, ಯಾರೆಲ್ಲ ಅರ್ಹರು ಅಂತ, ಈ ಒಂದು ಕೋರ್ಸನ್ನು ಮಾಡಲಿಕ್ಕೆ ಯಾರೆಲ್ಲ ಎಲಿಜಿಬಿಲಿಟಿಯನ್ನು ಪಡ್ಕೋತಾರೆ, ಏನೆಲ್ಲ ಅದಕ್ಕೆ ಸಂಬಂಧಪಟ್ಟಂಥ ಪ್ರಕ್ರಿಯೆಗಳಿದೆ ಅಂತ ಈಗ ತುಂಬ ಜನ ಕೇಳಿದರು. ಅದ್ರ ಬಗ್ಗೆ ಒಂದು B.Ed course ಬಗ್ಗೆ ವಿಡಿಯೋ ಮಾಡಿ ಅಂತ. ಆಲ್ಮೋಸ್ಟ್ ಬಹುತೇಕರಿಗೆ ಇದ್ರ ಬಗ್ಗೆ ಮಾಹಿತಿ ಇರುತ್ತೆ. ಸೊ ಯಾರು ಮಾಹಿತಿಯ ಅಪೇಕ್ಷೆ ಇಟ್ಕೊಂಡು ನಿರೀಕ್ಷೆಯನ್ನು ಮಾಡಿದ್ರಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಇನ್ಫಾರ್ಮೇಷನ್ಸ್ ಕೊಡಿ ಅಂತ, ಅವರಿಗೆ ಮೇ ಬಿ ಇದು ಮಾಹಿತಿ ಹೋಗುತ್ತೆ. ಸೊ ಒಂದು ಕಡೆಯಿಂದ ಎಲ್ಲವನ್ನು ಹೇಳೋ ಪ್ರಯತ್ನ ಮಾಡ್ತೀನಿ. ಈಗ ಒಂದು ವರ್ಷದ B.Ed ಕೋರ್ಸ್ಗೆ ಯಾರು ಅರ್ಹತೆಯನ್ನು ಪಡ್ಕೋತಾರೆ, ಇಲ್ಲಿ ಒಂದಷ್ಟು ಮಾಹಿತಿಗಳಿದೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ನೋಡಿ. ಫಸ್ಟು ಇದನ್ನು I think ಪರಿಚಯ ಮಾಡಿದ್ದು ಯಾವುದು ಅಂತ, that is very important. ರಾಷ್ಟ್ರೀಯ ಶಿಕ್ಷಕರ ಶಿಕ್ಷಣ ಮಂಡಳಿ NCTE ಅಂತ ಹೇಳ್ತೀವಿ. ರಾಷ್ಟ್ರೀಯ ಶಿಕ್ಷಕರ ಶಿಕ್ಷಣ ಮಂಡಳಿ ಶಿಕ್ಷಕರ ಶಿಕ್ಷಣದಲ್ಲಿ ಒಂದು ಮಹತ್ವದ ಸುಧಾರಣೆಯನ್ನು ಪರಿಚಯ ಮಾಡಿದೆ. ಸೊ ಏನದು? ಒಂದು ವರ್ಷದ ಪದವಿ ಶಿಕ್ಷಣ, that is bachelor of education B.Ed ಮತ್ತು ಸ್ನಾತಕೋತ್ತರ ಶಿಕ್ಷಣ MEd, master of education ಅಂತ ಹೇಳ್ತೀವಿ ಅದನ್ನು ನಾವು, ಕಾರ್ಯಕ್ರಮಗಳನ್ನು ಮರುಪರಿಚಯ ಮಾಡಿದೆ ಅಂತ. ಈ ಕೋರ್ಸುಗಳು ಶೈಕ್ಷಣಿಕ ಅಧಿವೇಶನ 2026 ಮತ್ತು 27ರಿಂದ ಆರಂಭ ಆಗುತ್ತೆ. ನೋಡಿ, ಯಾವಾಗ ಆರಂಭ ಆಗೋದು? 2026 ಮತ್ತು 27ರಿಂದ. ಸೊ ಪರಿಚಯ ಮಾಡಿರುವಂಥದ್ದು NCTE ಅವರು. ಸೊ ಒಂದು ವರ್ಷದ B.Ed ಮತ್ತು MEd ಇವೆರಡನ್ನೂ ಕೂಡ 2026-27ರಿಂದ ನಾವು ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಮುಂದುವರೆದಂತೆ ಹೇಳ್ತೀನಿ ಏನೇನೋ ವಿಷಯಗಳಿದೆ ಅಂತ. ಇದು ನೋಡಿ, ಇಲ್ಲಿಂದ ಈಗ ಸ್ಟಾರ್ಟ್ ಮಾಡೋಣ. ಈಗ ಆದಾಗ್ಯೂ ಎಲ್ಲ ಪದವೀಧರರು ಒಂದು ವರ್ಷದ B.Ed ಕಾರ್ಯಕ್ರಮಕ್ಕೆ ಅರ್ಹರಾಗುವುದಿಲ್ಲ, ಏಕೆಂದರೆ NCTE ನಿರ್ದಿಷ್ಟ ಮಾನದಂಡಗಳನ್ನು ನಿಗದಿಪಡಿಸಿದೆ ಅಂತ. ಸೊ ಈಗ NCTE ಪರಿಚಯ ಮಾಡಿರ್ತಕ್ಕಂಥ B.Ed ಮತ್ತು MEd ಈ ಒಂದು ಕೋರ್ಸನ್ನು ಕಂಪ್ಲೀಟ್ ಮಾಡಬೇಕು ಅಂತ ಅಂದ್ಕೊಂಡ್ರೆ, ಸೊ ಇಲ್ಲಿ ಯಾರೆಲ್ಲ ಅರ್ಹತೆಯನ್ನು ಪಡ್ಕೋತಾರೆ, NCTE ಮಾಡಿರ್ತಕ್ಕಂಥ ಮಾನದಂಡಗಳೇನು, ಅವರು ಏನೆಲ್ಲ ವಿಷಯಗಳನ್ನು ನಿಗದಿ ಮಾಡಿರುವಂಥದ್ದು ಎಲ್ಲವನ್ನು ಒಂದು ಕಡೆಯಿಂದ ಹೇಳ್ಬಿಡ್ತೀನಿ ನಿಮಗೆ. ನೋಡಿ, ಇಲ್ಲಿದೆ. ಇಲ್ಲಿ ಒಂದು ವರ್ಷದ B.Ed ಮತ್ತು MEd ಕೋರ್ಸುಗಳು ಯಾವಾಗ ಆರಂಭ ಆಗುತ್ತೆ ಅಂತ. NCTE ದೃಢಪಡಿಸಿದಂತೆ ಒಂದು ವರ್ಷದ B.Ed ಮತ್ತು MEd ಕೋರ್ಸುಗಳು ಶೈಕ್ಷಣಿಕ ಅವಧಿ 2026-27ರಿಂದ ಪ್ರವೇಶಕ್ಕೆ ಲಭ್ಯ ಇರುತ್ತೆ ಅಂತ. ಸೊ ನೆಕ್ಸ್ಟು 2026ಇಂದ ಸ್ಟಾರ್ಟ್ ಆಗುತ್ತೆ ಅಂತ. 2026ರಲ್ಲಿ B.Ed ಮತ್ತು MEd ಪ್ರವೇಶಕ್ಕಾಗಿ ಅರ್ಜಿ ಸಲ್ಲಿಸುವ ವಿದ್ಯಾರ್ಥಿಗಳು ಅಥವಾ ಅಭ್ಯರ್ಥಿಗಳು ಈ ಒಂದು ವರ್ಷದ ಕಾರ್ಯಕ್ರಮಗಳನ್ನು ಆಯ್ಕೆ ಮಾಡುವ ಅವಕಾಶವನ್ನು ಹೊಂದಿರುತ್ತಾರೆ. ಯಾಕಂದರೆ ಪ್ರತಿಯೊಂದು ಸೆಷನ್ ಕಂಪ್ಲೀಟ್ ಆಯಿತು ಅಂದರೆ ಅದು ಅಡ್ಮಿಷನ್ ಪ್ರೊಸೀಜರ್ ಆರಂಭ ಆಗ್ತಾ ಇರುತ್ತೆ. ಸೊ ಒಂದು ವರ್ಷದ B.Ed ಮತ್ತು MEd ಕೋರ್ಸನ್ನು ಅವ್ರು ಏನಕ್ಕೆ ಪರಿಚಯ ಮಾಡಿದ್ರು ಅಂತ NCTE ಅವರು, that is very important ಈಗ. ಸೊ ಹೊಸ ಒಂದು ವರ್ಷದ MEd ಕಾರ್ಯಕ್ರಮವು ಪೂರ್ಣಾವಧಿ ನಿಯಮಿತ ಕೋರ್ಸ್ ಆಗಿರುತ್ತೆ ಅಂತ. ಸೊ ಏತನ್ಮಧ್ಯೆ ಅಸ್ತಿತ್ವದಲ್ಲಿರತಕ್ಕಂಥ 2 ವರ್ಷಗಳ MEd ಕಾರ್ಯಕ್ರಮವು ಉದ್ಯೋಗಸ್ಥ ವೃತ್ತಿಪರರಿಗೆ ಶಿಕ್ಷಕರು ಮತ್ತು ಶಿಕ್ಷಣ ನಾಯಕರು ಸೇರಿದಂತೆ ತಮ್ಮ ಉದ್ಯೋಗಗಳ ಜೊತೆಗೆ MEd ಪೂರ್ಣಗೊಳಿಸಲು ಬಯಸುವವರಿಗೆ ಲಭ್ಯವಿರುತ್ತದೆ ಅಂತ ಹೇಳಿದ್ದಾರೆ. ಈಗ ನೋಡಿ, ಇಲ್ಲಿ ಹೇಳಿದ್ದಾರೆ. ಈಗ ನೆಕ್ಸ್ಟ್ ಈಗ ಸೊ NCTE ಪ್ರಕಾರವಾಗಿ ಇವ್ರೇನು ಹೇಳ್ತಾ ಇದ್ದಾರೆ, ಈಗ 2015ರಲ್ಲಿ ಪರಿಚಯಿಸಲಾದ 2 ವರ್ಷಗಳ MEd ಕಾರ್ಯಕ್ರಮವು ಶಿಕ್ಷಕರ ತರಬೇತಿಯ ಮೇಲೆ ಅಪೇಕ್ಷಿತ ಪರಿಣಾಮವನ್ನು ಬೀರಲಿಲ್ಲ ಅಂತ. ಸೊ 2015ರಲ್ಲಿ MEಡನ್ನು 2 ಇಯರ್ಸ್ ಮಾಡಿದರು. ಸೊ ಅವಾಗ ಏನಾಯಿತು, ಇದುವರೆಗೆ ಯಾವುದೇ ರೀತಿಯ ಒಂದು ಟೀಚರ್ ಟ್ರೈನಿಂಗ್ ಬಗ್ಗೆ ಒಂದು ಅಪೇಕ್ಷಿತವಾದಂಥ ಎಫೆಕ್ಟಿವ್, that is ಪರಿಣಾಮವನ್ನು ಬೀರಲಿಲ್ಲ ಅದು. ಹಾಗಾಗಿ ಈ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳ ಉತ್ಸಾಹವೂ ಕೂಡ ಕಡಿಮೆಯಾಗಿ ಉಳ್ಕೊಳ್ತಾ ಬಂತು. ಇದು ಅನೇಕ ಸಂಸ್ಥೆಗಳ ಖಾಲಿ ಸ್ಥಾನಗಳಿಗೆ ಕಾರಣ ಆಗುತ್ತೆ. ಹೆಚ್ಚುವರಿಯಾಗಿ ಅಗತ್ಯ ಪಠ್ಯಕ್ರಮ ಸುಧಾರಣೆಗಳನ್ನು ಪರಿಣಾಮಕಾರಿಯಾಗಿ ಜಾರಿಗೊಳಿಸಲಾಗಿಲ್ಲ ಅಂತಂದರೆ ಸಾಕಷ್ಟು ನ್ಯೂನತೆಗಳಾಯಿತು. ಅಂದರೆ ಪ್ರೋಗ್ರಾಮನ್ನು ಯಾವ ಇಂಟೆನ್ಷನ್ಸ್ ಇಟ್ಕೊಂಡು ಅದನ್ನು ಪರಿಚಯ ಮಾಡಿದರು, ಆ ಇಂಟೆನ್ಷನ್ಸನ್ನು ರೀಚ್ ಮಾಡಲಿಕ್ಕಾಗಿಲ್ಲ. ಸೊ that is why ಹಾಗಾಗಿ ಅದು ಯಾವುದೇ ರೀತಿಯ ಪರಿಣಾಮವನ್ನು ಬೀರಲಿಕ್ಕೆ ಸಾಧ್ಯ ಆಗಲಿಲ್ಲ ಅಂತ. ಸೊ ಪರಿಷ್ಕೃತ 1 ವರ್ಷದ MEd ಪಠ್ಯಕ್ರಮವು ಸಂಶೋಧನಾ ಘಟಕಗಳು ಮತ್ತು ಕೈಗೆಟುಕುವ ಸಮುದಾಯದ ಸಹಭಾಗಿತ್ವದ ಕಾರ್ಯಗಳನ್ನು ಒಳಗೊಂಡಿರುತ್ತವೆ. ಸೊ ಈಗ ಪರಿಚಯ ಮಾಡಿರ್ತಕ್ಕಂಥ MEd ಏನಿರುತ್ತೆ ಮೇ ಬಿ ಅಂದರೆ ಸಂಶೋಧನಾ ಘಟಕಗಳು ಮತ್ತು ಕೈಗೆಟಕತಕ್ಕಂಥ ಸಮುದಾಯದ ಸಹಭಾಗಿತ್ವದ ಕಾರ್ಯಕ್ರಮಗಳನ್ನು ಒಳಗೊಂಡಿರುತ್ತೆ. That is very important. ಈ ಒಂದು ರೂಪುರೇಷೆಯನ್ನು ಇಟ್ಕೊಂಡು ಆ MEಡನ್ನು ಈಗ ಪರಿಚಯ ಮಾಡಿರುವಂಥದ್ದು ಯಾರು, NCTE ಅವರು. ನೆಕ್ಸ್ಟು, ಸೊ 1 ವರ್ಷದ BEdಗೆ ಯಾರೆಲ್ಲ ಅರ್ಹತೆಯನ್ನು ಪಡ್ಕೋತಾರೆ ಅಂತ. ಈಗ 1 ಇಯರ್ ಆ BEಡನ್ನು ಕಂಪ್ಲೀಟ್ ಮಾಡಬೇಕಾದ್ರೆ, ಸೊ ಮುಂಚೆ ಎಲ್ಲ teacher certificate of higher, that is TCH ಅಂತ ಆಯಿತು, ಅದು ಈಗ BEd ಅಂತ ಆಯಿತು. ಸೊ ಕೆಲವು ವರ್ಷಗಳ ಹಿಂದೆ ಅಷ್ಟು ತುಂಬ ಡಿಮ್ಯಾಂಡ್ ಇರಲ್ಲ, ಅಷ್ಟು ಅದಕ್ಕೆ ಬೇಡಿಕೆ ಇರಲಿಲ್ಲ. ಬಟ್ ಇತ್ತೀಚಿನ ವರ್ಷಗಳಲ್ಲಿ ಯಾವಾಗ I think TETಯನ್ನು ಎಲಿಜಿಬಲ್ ಆಗಬೇಕು ಅಂತ ಬಂತು, CET ಮಾಡಬೇಕು ಅಂತ ಬಂತು ಟೀಚರ್ ರಿಕ್ರೂಟ್ಮೆಂಟಲ್ಲಿ ಅಥವಾ ಈ ಶೈಕ್ಷಣಿಕ ವ್ಯವಸ್ಥೆ ಅಥವಾ ಪ್ರಕ್ರಿಯೆಗಳ ಒಂದು ಹಿನ್ನೆಲೆಯಲ್ಲಿ. ಸೊ ಇದನ್ನು ಏನು ಮಾಡಿದ್ರು, ಅದು BEd ಅಂತ ಆಯಿತು. ಈಗ ಕೋರ್ಸ್ಗೆ ತುಂಬ ಡಿಮ್ಯಾಂಡ್ ಆಗ್ತಾ ಬಂತು ಅದು ಪ್ರತಿ ವರ್ಷ ಈಗ. ಸೊ 1 ವರ್ಷದ BEdಗೆ ಯಾರು ಅರ್ಜಿನ ಸಲ್ಲಿಸ್ಬೋದು ಅಂತ ಇಲ್ಲಿ ಒಂದಷ್ಟು ಪಾಯಿಂಟ್ಸನ್ನು ಹೇಳಿದ್ದಾರೆ. ಸೊ 1 ವರ್ಷದ BEd ಕೋರ್ಸ್ಗೆ ಪ್ರವೇಶ ಪಡೆಯಲು ಅಭ್ಯರ್ಥಿಗಳು ನಿರ್ದಿಷ್ಟ ಶೈಕ್ಷಣಿಕ ಅರ್ಹತೆಯನ್ನು ಪೂರೈಸಿರಬೇಕು. ಎಜುಕೇಷನ್ ಕ್ರೈಟೀರಿಯಾ ಏನಿರಬೇಕು ಅಂತ. ಸೊ ನಂಬರ್ 1, ಇಲ್ಲಿ ಅಭ್ಯರ್ಥಿಗಳು 4 ವರ್ಷಗಳ ಪದವಿ ಕಾರ್ಯಕ್ರಮವನ್ನು ಪೂರ್ಣಗೊಳಿಸಿರಬೇಕು ಅಂತ, ಡಿಗ್ರಿ ಕಂಪ್ಲೀಟ್ ಆಗಿರಬೇಕು. 3 ವರ್ಷಗಳ ಪದವಿ ಪಡೆದವರು ಸಹ ಅರ್ಹರಾಗಲು ಸ್ನಾತಕೋತ್ತರ ಪದವಿಯನ್ನು ಹೊಂದಿರಬೇಕು ಅಂತ ಹೇಳಿದ್ದಾರೆ ಅಲ್ಲಿ. ಸೊ 3 ವರ್ಷದ ಪದವಿ ಪಡೆದವರು ಅರ್ಹತೆಯನ್ನು ಅವರು I think ಪಡೀತಾರೆ ಅಂದರೆ ಅವರನ್ನು ಮಾಸ್ಟರ್ಸ್ ಆಗಿರಬೇಕು ಅಂತ ಹೇಳ್ತಾರೆ, ಸ್ನಾತಕೋತ್ತರ ಪದವಿಯನ್ನು ಮಾಡ್ಕೊಂಡಿರಬೇಕು ಅಂತ. ನೆಕ್ಸ್ಟು, ಸ್ನಾತಕೋತ್ತರ ಪದವಿ ಅರ್ಹತೆ ಇಲ್ಲದೆ ಕೇವಲ 3 ವರ್ಷಗಳ ಪದವಿ ಹೊಂದಿರುವ ಅಭ್ಯರ್ಥಿಗಳು 1 ವರ್ಷದ BEd ಕಾರ್ಯಕ್ರಮಕ್ಕೆ ಅರ್ಹರಾಗುವುದಿಲ್ಲ ಮತ್ತು ಅವರು ಅಸ್ತಿತ್ವದಲ್ಲಿರತಕ್ಕಂಥ 2 ವರ್ಷಗಳ BEd ಕೋರ್ಸನ್ನು ಆಯ್ಕೆ ಮಾಡಬೇಕಾಗುತ್ತೆ. That is very important. Even ಈಗ 3 ವರ್ಷ ಡಿಗ್ರಿ ಕಂಪ್ಲೀಟ್ ಮಾಡಿದ್ರೆ ಮಾತ್ರ ಇಲ್ಲಿ BEdಗೆ ಅವರು ಅರ್ಹತೆಯನ್ನು ಪಡ್ಕೊಳ್ಳಿಕ್ಕೆ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ. ಯಾಕಂದರೆ ಇದು ಬಂದುಬಿಟ್ಟು NCTE ಅವರು ಪರಿಚಯ ಮಾಡಿರ್ತಕ್ಕಂಥ BEd plus MEd course ಇದು, ವೃತ್ತಿಪರ ಕೋರ್ಸ್ಗಳು ಇವೆಲ್ಲವೂ ಕೂಡ ಟೀಚಿಂಗ್ ಡಿಪಾರ್ಟ್ಮೆಂಟ್ಗೆ ಸಂಬಂಧಪಟ್ಟಂಥ ಕೋರ್ಸ್ಗಳಿವು. ನೋಡಿ ಇಲ್ಲಿ ಹೇಳ್ತಾರೆ ಇಲ್ಲಿ. ಸೊ 4 ವರ್ಷಗಳ ಪದವಿಯನ್ನು ಕಂಪ್ಲೀಟ್ ಮಾಡಿದ್ರೆ ಅವರು BEdಗೆ ಅರ್ಹತೆಯನ್ನು ಪಡ್ಕೊಳ್ಳಿಕ್ಕೆ ಅವಕಾಶ ಇರುತ್ತೆ. ಇನ್ನು 3 ವರ್ಷಗಳ ಪದವಿಯನ್ನು ಪಡೆದವರು ಸಹ ಅರ್ಹತೆಯನ್ನು ಇಲ್ಲಿ ಗಳಿಸ್ಕೊಳ್ಳಿಕ್ಕೆ ಅವಕಾಶ ಇರುತ್ತೆ. ಯಾವಾಗ? ಸೊ 3 ವರ್ಷಗಳ ಪದವಿ ಪಡೆದಿರಬೇಕು, ಅಟ್ the same time ಸ್ನಾತಕೋತ್ತರ ಪದವಿಯನ್ನು ಹೊಂದಿರಬೇಕು ಅಂತ ಹೇಳ್ತಾರೆ. ಆದರೆ ಕೇವಲ ಬರೀ 3 ವರ್ಷಗಳ ಪದವಿಯನ್ನು ಕಂಪ್ಲೀಟ್ ಮಾಡಿಕೊಂಡ್ರೆ ಮಾತ್ರ ಇಲ್ಲಿ BEd ಕಾರ್ಯಕ್ರಮಕ್ಕೆ ಅರ್ಹತೆಯನ್ನು ಅವರು ಪಡ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಸೊ ಇನ್ ಕೇಸ್ ಅರ್ಹತೆ ಪಡ್ಕೊಳ್ಳೇಬೇಕು ಅಂದರೆ 1 ಇಯರ್ ಬಿ ಎಡ್ಗೆ ಅವಕಾಶ ಸಿಗಲ್ಲ ಅವ್ರಿಗೆ. ಈಗೇನು ಚಾಲ್ತಿಯಲ್ಲಿದೆ, ಸೊ 2 ವರ್ಷಗಳ ಬಿ ಎಡ್ ಕೋರ್ಸನ್ನು ಅವರು ಆಯ್ಕೆ ಮಾಡಬೇಕಾಗುತ್ತೆ ಅಂತ ಹೇಳ್ತಾರೆ. ಸೊ ಇದು NCT ಅವರು ಪರಿಚಯ ಮಾಡಿರ್ತಕ್ಕಂಥ ಬಿ ಎಡ್ ಮತ್ತು ಎಮ್ ಎಡ್ಗೆ ಸಂಬಂಧಪಟ್ಟಂಥ ಸೊ ಒಂದಷ್ಟು ವಿಷಯಗಳಿದೆ. I think ತುಂಬ ಜನರಿಗೆ ಇದು ಒಂದಷ್ಟು ಪರಿಚಯ ಇರಲಿ, ಮಾಹಿತಿ ಇರಲಿ ಅಂತ ಹೇಳ್ಕೊಂಡು ನಾನು ನಿಮಗೆ ನಮ್ಮ ಯೂಟ್ಯೂಬ್ ವಾಹಿನಿ ಕಡೆಯಿಂದ ಈ ವಿಡಿಯೋನ ಮಾಡಿದ್ದು. ಸೊ ಇದೇ ಒಂದು ಮಾಹಿತಿಯನ್ನು ಟೆಲಿಗ್ರಾಮ್ಗೆ ಶೇರ್ ಮಾಡ್ತೀನಿ, ಅಲ್ಲೂ ಓದ್ಬೋದು. ಸೊ ಧನ್ಯವಾದ ಇಷ್ಟೊತ್ತು ವಿಡಿಯೋನ ವಾಚ್ ಮಾಡೋದಕ್ಕೆ.